ನಮಸ್ಕಾರ ವೀಕ್ಷಕರೇ, ಸಿಎಲ್ ಒಂಬತ್ತು ಕನ್ನಡ ನ್ಯೂಸ್ಗೆ ಸ್ವಾಗತ. ಯರಗಟ್ಟಿ ಪಟ್ಟಣದಲ್ಲಿ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ನಲ್ಲಿ ವಿವಿಧ ಸಂಘಟನೆಗಳಿಂದ ಕೇಂದ್ರ ಸರ್ಕಾರದ ಗೃಹಮಂತ್ರಿಗಳಾದ ಅಮಿತ್ ಶಾ ಅವರಿಗೆ ಧಿಕ್ಕಾರವನ್ನು ಕೂಗಿ ಪ್ರತಿಭಟನೆ ಮಾಡಿದರು. ಕಾರಣರವರು ನಮ್ಮ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ರವರನ್ನು ಅವಹೇಳನ ಮಾಡಿದ್ದಾರೆ, ಅವರ ಹೆಸರಿಗೆ ಕಾನೂನಾತ್ಮಕ ಪದಗಳಿಗೆ ಅಸಹ್ಯಕರ ಮಾತುಗಳನ್ನಾಡಿದ್ದಾರೆ ಎಂದು ಸಂಗೊಳ್ಳಿ ರಾಯಣ್ಣನ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಈ ಸಂಬಂಧದ ಕುರಿತು ಮಾತನಾಡಿದ ಡಿಎಸ್ಎಸ್ ಅಧ್ಯಕ್ಷರಾದ ಭಾಸ್ಕರ್ ಅವರು ಮಾತನಾಡಿ, ತದನಂತರ ಭಾಸ್ಕರ್ ರವರು ಅಮಿತ್ ಶಾ ರವರಿಗೆ ಕೇಂದ್ರ ಸ್ಥಾನದಿಂದ ರಾಜೀನಾಮೆಯನ್ನು ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆಯನ್ನು ಮಾಡಿದರು. ಈ ಕುರಿತು ಮಾನ್ಯ ಯರಗಟ್ಟಿ ತಹಶೀಲ್ದಾರ್ ಮ ಗುಂಡಪ್ಪ ಗೋಲ್ರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ತಾಲೂಕಿನ ಅಧ್ಯಕ್ಷರಾದ ಸುರೇಶ ಭಜಂತ್ರಿ, ಬಾಬು ಚೆನ್ನಾಮೇತ್ರಿ, ಕರವೇ ಅಧ್ಯಕ್ಷರಾದ ಟೆಕ್ ರಫೀಕ್, ಪ್ರಕಾಶ್ ಚೆನ್ನಾಮೇತ್ರಿ, ಮಂಜು ಯರಗಟ್ಟಿ, ಬಸ್ಸು ಗುಡುಂಕೇರಿ, ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಸೋಮು ರೈನಾಪುರ ಹಾಗೂ ಎಲ್ಲ ಗಣ್ಯರು ಹಾಗೂ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ದಲಿತ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Ramesh Renike, seal ಒಂಬತ್ತು ಕನ್ನಡ ನ್ಯೂಸ್, ಯರಗಟ್ಟಿ.
ಭಾವನೆಯಲ್ಲಿ ಇಟ್ಕೊಂಡು ಅದು ಎಪ್ಪತ್ತೈದನೆಯ ವರ್ಷದ ಪಾರ್ಲಿಮೆಂಟಿನ ಅಧಿವೇಶನದಲ್ಲಿ
ಸರ್, ವಾಸಿಂ ಬರ್ಕ ಸ್ವಲ್ಪ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನ ಮಾಡಿ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ.
ಇಲ್ಲಿ ವಾಸಿಂ ಅದಾನ್ರಿ, ಅದಕ್ಕೆ ವಾಸಿಂ ಕರ್ಸೀನಿ. ಸಿಚುವೇಶನ್ ನೋಡ್ಕೊಂಡು ಏನು ಮಾತಾಡೋದು ಹಾಕಿ ಹಾಕಿ ಒಂದು ಹೆಸರು ಹಾಕ್ಬಿಡ್ರಿ ಒಟ್ಟು.
ಇದು ಅಮಿತ್ ಶಾ ಅಂತ ಭಾರತ ದೇಶದ ಮೂರು ಬಾರಿ ಅತಿ ಉನ್ನತವಾದಂತಹ ಹುದ್ದೆಯಲ್ಲಿ ಇದ್ದು ಸಂವಿಧಾನ ಶಿಲ್ಪಿ, ಜಗತ್ತಿನ ಇತಿಹಾಸದಲ್ಲಿ ದೊಡ್ಡದಾದಂತ ಬಹುತ್ವ ಸಮಾಜಕ್ಕೆ ಬೇಕಾದಂತ ಅನೇಕ ಧರ್ಮಗಳ, ಅನೇಕ ಜಾತಿಗಳ, ಅನೇಕ ವ್ಯವಸ್ಥೆಗಳ ಜನರಿಗೆ ಬೇಕಾದಂತ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅತಿ ನಿಕೃಷ್ಟವಾದಂತ ರೀತಿಯಲ್ಲಿ ಅವಮಾನವನ್ನ ಮಾಡಿದಂತ ಅಮಿತ್ ಶಾ ಅವರಿಗೆ ನಮ್ಮ ಜನಪ್ರಿಯ ಪ್ರಧಾನಮಂತ್ರಿಗಳಾದಂತ ಮೋದಿಜಿ ಅವರಿಗೂ ಅವರು ಆ ಅಮಿತ್ ಶಾ ಅವರನ್ನ ಕೇಂದ್ರ ಸಂಪುಟದಿಂದ ಕೈ ಬಿಡಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ.
ಓಕೆ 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 ನೀವು ವಾಸಿಮ್ ಹೆಸರು ಹಾಕಿ ಸರ್. ಓಕೆ ಓಕೆ, ತಹಸೀಲ್ದಾರ್ ಬಂದಾರೆ. ಅವ್ರದ್ದು ಹೆಸರು. ಓಕೆ, ನಮಸ್ತೆ. ಏನು? ಏನು?
ಅದೇ ರೀತಿಯಾಗಿ ಅಮಿತ್ ಶಾ ಅವರ ಒಂದು ತಲೆಯಲ್ಲಿ ಏನು ತುಂಬಿದೆ ಅಂತಂದ್ರ, ಇಲ್ಲಿ ಏನು ನಿಂತಿದ್ದೀರಿ ಸುತ್ತಮುತ್ತ ಜನ, ನೀವೆಲ್ಲ ತೊಂಬತ್ತು ಪರ್ಸೆಂಟ್ ಬೌದ್ಧದ ಜನಾಂಗಗಳು ಅಂದ್ರ ನೀವು ಯಾರು ಮೂರ್ ಪರ್ಸೆಂಟ್ ಬರ್ತಕ್ಕಂತ ಬ್ರಾಹ್ಮಣ ಜಾತಿಗೆ ಸೇರಿದವರಲ್ಲ. ಅಕಸ್ಮಾತ್ ಈ ದೇಶದಲ್ಲಿ ಸಂವಿಧಾನ ಜಾರಿಗೆ ಬರದೇ ಇದ್ರ ಈ ಅಮಿತ್ ಶಾ ಅವರು ಗುಜರಾತದಲ್ಲಿ ಗುಜರಿ ವ್ಯಾಪಾರ ಮಾಡ್ಬೇಕಾಗಿತ್ತು. ಗುಜರಾತದವರು ಇವರು ಗುಜರಿ ವ್ಯಾಪಾರ ಮಾಡುವಂತ ಒಂದು ವ್ಯವಸ್ಥೆಯನ್ನ ಅವ್ರು ಮಾಡ್ಬೇಕಾಗಿತ್ತು. ಆದ್ರ ಸಂವಿಧಾನದ ಪ್ರಕಾರ ಹಕ್ಕನ್ನ ಪಡೆದು ಮೂರು ಸರಿ ಕೇಂದ್ರದ ಮಂತ್ರಿಗಳಾಗಿ ಈ ದೇಶವನ್ನ ಆಳಿದ್ದಾರೆ ಅಂತ ಅವರನ್ನ ನಾವು ಜನಾಂಗ ಏನ್ ತಿಳ್ಕೊಂಡಿದ್ದೀವಿ. ಅಮಿತ್ ಶಾ ಅವರು ದೊಡ್ಡ ಶಾಣೆ ಮನುಷ್ಯ, ದೊಡ್ಡ ಬುದ್ಧಿವಂತರು, ಈ ದೇಶದ ಅಂತುನಂತ ಹುದ್ದೆಯಲ್ಲಿದ್ದಂತವರು ಈ ದೇಶಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ನೋಡಿ ನಾವು ಅವರಿಗೆ ಒಂದು ತಲೆಯಲ್ಲಿ ಮನೋಭಾವನೆ ಎಂತಾಗದೆ ಅಂತಂದ್ರ ಕೇವಲ ತಾವು ಮಾತ್ರ ಮ್ಯಾಲ ಉಳಿಬೇಕು, ಉಳಿದವರೆಲ್ಲ ಅವರ ಕೈ ಕಾಲ ಕೆಳಗೆ ಜನ ಅವರ ಹೇಳಿದಂತೆ ನಡೆಯುವಂತ ವ್ಯವಸ್ಥೆಯನ್ನ ಆ ಅಮಿತ್ ಶಾ ಅವರು ತಮ್ಮ ಮನದಲ್ಲಿ ತುಂಬಿಕೊಂಡು ಮನು ಧರ್ಮದ ವಿಚಾರಗಳನ್ನ ಈ ದೇಶದ ಮೇಲೆ ಹೇರ್ಲಿಕ್ಕೆ ಹೊಂಟಿದ್ದಾರೆ. ಅದಕ್ಕಾಗಿ ಬಂಧುಗಳೇ, ನೀವೆಲ್ಲ ಕೇವಲ ದಲಿತರಾಗಲಿ ಅಥವಾ ಮತ್ಯಾವುದ ಜಾತಿಯವರಾಗಲಿ, ಇದು ಎಲ್ಲರಿಗೂ ಸಂಬಂಧಪಟ್ಟಂತ ವಿಷಯ, ನಮಗಷ್ಟ ಸಂಬಂಧ ಅಲ್ಲ, ಕೇವಲ ರೈತ ಸಂಘದವ್ರಿಗಷ್ಟ ಸಂಬಂಧ ಅಲ್ಲ, ಎಲ್ಲರಿಗೂ ಸಂಬಂಧಪಟ್ಟಂತ ವಿಚಾರ ಇದೆ. ಅಮಿತ್ ಶಾ ಅವರು ಮತ್ತೆ ಮತ್ತೆ ಇಂಥ ವಿಚಾರಗಳನ್ನ ಪ್ರಸ್ತುತಪಡಿಸಿದರೆ ಮುಂದೊಂದು ದಿನ ಈ ದೇಶದ ಜನತೆ ಸುಮಾರು ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನತೆ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಒಂದು ಬುದ್ಧಿಯನ್ನ ಕಲಿಸುವಂತ ವ್ಯವಸ್ಥೆಯನ್ನ ನೀವೆಲ್ಲ ಮಾಡ್ತೀರಿ ಅಂತಕ್ಕಂಥ ಬಹಿರಂಗವಾದಂತ ಒಂದು ವಿನಂತಿಯನ್ನ ನಾನು ನಿಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಯಾವ
ಸಂವಿಧಾನ, ಆರ್ ಎಸ್ ಎಸ್ ಸಂವಿಧಾನ, ಸಂಘ ಸಂವಿಧಾನ, ಸಂಘ ಸಂವಿಧಾನ. माफी मांगो, माफी मांगो, अमित शाह के माफी मांगो, माफी मांगो, माफी मांगो, अमित शाह माफी मांगो, माफी मांगो, माफी मांगो, अमित शाह माफी मांगो, अमित शाह हटाओ, अमित शाह हटाओ, ಅಮಿತ್ ಶಾ ಹಟಾವೋ. ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಮಹೇಶ್ ಮಾಂಗ್ ಅವ್ರು ಮಾತಾಡ್ಬೇಕು. ಮಹೇಶ್ ಬರ್ರಿ.
ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ. ಬಂಧುಗಳೇ, ಆ, ಇದೇ ಚಳಿಗಾಲ ಅಧಿವೇಶನದಲ್ಲಿ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ಆ ನಮ್ಮ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ಮಾತನ್ನ ಮಾತಾಡ್ತಾರೆ. ಏನಪ್ಪಾ ಅಂದ್ರೆ, ಅದು ಒಂದು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಲೋಕಸಭೆಯ ಒಂದು ಜಾಗದಲ್ಲಿ ಕುರಿತು ಬಾಬಾ ಸಾಹೇಬ್ರ ಬಗ್ಗೆ ಏನ್ ಮಾತಾಡ್ತಾರಪ್ಪ ಅಂತಂದ್ರೆ, ಅವರು ಆ ಬಾಬಾ ಸಾಹೇಬ್ರ ಬಗ್ಗೆ ಈಗಿರ್ತಕ್ಕಂಥ ಟೋಟಲಿ ಎಲ್ಲ ನಮ್ಮ ಸಮಾಜದವರಾಗ್ಲಿ ಬೇರೆ ಸಮಾಜದವರಾಗ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಇರ್ತಕ್ಕಂಥ ಅಭಿಮಾನವನ್ನು ಎತ್ತಿ ಹಿಡ್ತಕ್ಕಂಥದ್ದನ್ನು ನೋಡ್ಲಿಕ್ಕೆ ಆಗ್ಲೇ ಇರೋ ಕಾರಣಕ್ಕಾಗಿ ಎಲ್ಲಾ ಸಮಾಜದವರು ಅಂಬೇಡ್ಕರ್ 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 ಅನ್ನೋದು ಒಂದು ಒಂದು ಇದಿರಾಗ್ಬಿಟ್ಟಿದೆ. ಇದರ ಪ್ರಕಾರವಾಗಿ ನೀವೇನಾದ್ರೂ ದೇವರುಗಳನ್ನ ನಂಬಿದ್ರೆ ಏಳು ಜನ್ಮದ ಪುಣ್ಯ ಆದ್ರೂ ಬರ್ತಿತ್ತು ಅಂತ ಹೇಳ್ತಕ್ಕಂಥ ಕೆಲಸ ಅಮಿತ್ ಶಾ ಅವರು ಮಾಡಿದ್ದಾರೆ. ಅಮಿತ್ ಶಾ ಅವರೇ, ನೀವು ಗಡಿಪಾರ ಆದಾಗ, ನೀವು ಈ ದೇಶದ ಬಿಟ್ಟು ಗಡಿಪಾರು ಮಾಡುವಾಗ ಅಂಬೇಡ್ಕರ್ ಬೇಕಾಗಿರು ಮತ್ತು ಹೊಳ್ಳಿ ನೀವು ಗೃಹ ಮಂತ್ರಿ ಆಗುತ್ತಾಗ ಅಂಬೇಡ್ಕರ್ ಅವರ ಸಂವಿಧಾನ ಬೇಕಾಗಿತ್ತು. ಆದ್ರೆ ನೀವು ಅಂಬೇಡ್ಕರ್ ಬಗ್ಗೆ ಮಾತಾಡುವಾಗ ಇಟ್ಟು ಹಗುರವಾಗಿ ಮಾತಾಡುವಂತ ಕೆಲಸ ಬಿಜೆಪಿ ಸರ್ಕಾರ ಈಗಿಂದ್ರಲ್ಲ ಮೊದಲಿಂದ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಮೋದಿ ಸರ್ಕಾರಕ್ಕೆ ಒಂದು ಇದನ್ನು ಕೊಡ್ತಾ ಇದ್ದೇವೆ. ಮೋದಿ ಸರ್ಕಾರ ಬಹಳ ಒಳ್ಳೆ ಕೆಲಸ ಮಾಡೋದಾಗಿದ್ರೆ ಅದು ಅಮಿತ್ ಶಾ ಅವರನ್ನ ಕೂಡಲೇ ತಮ್ಮ ಕೇಂದ್ರ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು ಮತ್ತು ದಲಿತ ಸಂಘಟನೆಗಳಿಗೆ ಮತ್ತು ಅಂಬೇಡ್ಕರ್ ಪರವಾಗಿ ಎಲ್ಲರಿಗೂ ಮಾಫಿಯನ್ನು ಮಾಡ್ಬೇಕಂತಕ್ಕಂಥದ್ದನ್ನ ಈ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಹೋರಾಟ ಇಳಿದಿದ್ದೇವೆ. ಅದೇ ರೀತಿಯಾಗಿ ನೀವು ಏನಾದ್ರೂ ಅವರನ್ನ ಕೂಡಲೇ ವಜಾ ಮಾಡ್ತಿದ್ರೆ ನಾವು ಇದೇ ರೀತಿಯಾಗಿ ಪ್ರತಿ ಪ್ರತಿ ಒಂದು ಜಿಲ್ಲೆಗಳಲ್ಲಿ ಮತ್ತು ರಾಜ್ಯಗಳಲ್ಲಿ ಅಮಿತ್ ಶಾ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದೇವೆ. ಇನ್ನು ಮುಂದೆ ಇದು ಎರಡನೇ ಭೀಮಾ ಕೋರೆಗಾಂವ್ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನೀವು ಇದನ್ನ ಕೂಡಲೇ ಗಣನೆಗೆ ತಕ್ಕೊಂಡು ಅಮಿತ್ ಶಾ ವಿರುದ್ಧ ಒಂದು ಕ್ರಮ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಬಂಧುಗಳೇ, ಈ ದೇಶಕ್ಕೆ ಸಂವಿಧಾನ ಬಂದು ಸುಮಾರು ಎಪ್ಪತ್ತೈದು ವರ್ಷದ ಒಂದು ಸವಿ ನೆನಪಿಗಾಗಿ ಉಭಯ ಸದನಗಳಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ಆಗಬೇಕು, ಸಂವಿಧಾನದ ಆಶೆಯಂತೆ ಈ ದೇಶ ನಡಿಬೇಕು ಅಂತ ಏಕೆಂದ್ರೆ ವಿರೋಧ ಪಕ್ಷಗಳ ಒತ್ತಡದ ಮೇರೆಗೆ ಕೇಂದ್ರದಲ್ಲಿರ್ತಕ್ಕಂಥ ಆಡಳಿತ ಪಕ್ಷ ಸಂವಿಧಾನದ ಒಂದು ಚರ್ಚೆಯನ್ನು ಮಾಡೋಣ ಅಂತ ಏಕೆಂದ್ರೆ ಚರ್ಚೆ ಪ್ರಾರಂಭವಾದಂತಹ ಸಂದರ್ಭದಲ್ಲಿ ಈ ದೇಶದಲ್ಲಿ ಉನ್ನತವಾದಂತಹ ಸ್ಥಾನ ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರು ಅವರಿಗೆ ಸಂವಿಧಾನ ಕೊಟ್ಟಂತ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮತ್ತೆ ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳ ಬಗ್ಗೆ.
ಧಿಕ್ಕಾರ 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 ಧಿಕ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಮಿತ್ ಶಾ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ.
ಭಾರತ್ ಮಾತಾ ಕಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಬಗ್ಗೆ ಅವರು ಹೇಳ್ತಕ್ಕ ಅಮಿತ್ ಶಾಗೆ.